ಹೇಳ್ತಾ ಇರೋದು ಸರ್ವೆ ಇಲಾಖೆಯಲ್ಲಿ ಸಿಬ್ಬಂದಿ ಕೊರತೆ ಇದೆ. ಸೊ ಇದನ್ನ ಇಷ್ಟೆಲ್ಲ ಕೆಲಸ ಆಗ್ಬೇಕು ಅಂದ್ರೆ ಸರ್ವೆ ಸಿಬ್ಬಂದಿ ಇಲ್ಲದೆ ನಾವು ಕೆಲಸ ಮಾಡಕ್ ಆಗೋದಿಲ್ಲ, ನಿಜ. ಹಾಗಾಗಿ ನಾವು ಸರ್ವೆ ಇಲಾಖೆಯಲ್ಲಿ ಎಷ್ಟು ಹುದ್ದೆಗಳು ಖಾಲಿ ಇದ್ದಾವೆ, especially A D L R assistant director ನಿಮ್ ಜಿಲ್ಲೆಯಲ್ಲೂ ಕೂಡ ಎರಡು ಮೂರು ತಾಲೂಕಿನಲ್ಲಿ ಖಾಲಿ ಇದೆ, ಚಾರ್ಜ್ ಇದ್ದಾರೆ. ಹಾಗಾಗಿ ರಾಜ್ಯದಲ್ಲಿ ಮೂವತ್ನಾಲ್ಕು survey A D L R ಹುದ್ದೆಗಳು ಖಾಲಿ ಇದ್ದಾವೆ. ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಮೂವತ್ನಾಲ್ಕು ಹುದ್ದೆಗಳನ್ನು ಭರ್ತಿ ಮಾಡಲಿಕ್ಕೆ ನಮಗೆ ಅನುಮತಿಯನ್ನು ಕೊಟ್ಟಿದ್ದಾರೆ. ಕೆಪಿಎಸ್ಸಿ ಮುಖಾಂತರ ಭರ್ತಿ ಪ್ರಕ್ರಿಯೆಗೆ ಚಾಲನೆಯನ್ನು ಕೂಡ ನಾವು ಕೊಟ್ಟಿದ್ದೇವೆ. ಮಂಜೂರಾತಿ ಕೊಡೋ ದಿನ ಎಷ್ಟು A D L R post ಖಾಲಿ ಇತ್ತು ಅಷ್ಟು ಪೋಸ್ಟ್ಗೂ ರಿಕ್ರೂಟ್ಮೆಂಟ್ಗೆ ಅನುಮತಿ ಕೊಟ್ಟಿದ್ದಾರೆ. ನೆಕ್ಸ್ಟ್ ಸರ್ವೇಯರ್, ಸರ್ವೇಯರ್ ಲೆವೆಲ್ ಅಲ್ಲಿ ಬಹುಶಃ ಒಂದು ಮುನ್ನೂರ ಅರವತ್ತ ನಾಲ್ಕು ಸರ್ವೇಯರ್ ಪೋಸ್ಟ್ ಖಾಲಿ ಇತ್ತು. ನಾವು ಕೇಳಿದ ದಿನ ಆವತ್ತಿನ ದಿನ ಮುನ್ನೂರ ಅರವತ್ನಾಲ್ಕು surveyor post, government surveyor post ಖಾಲಿ ಇತ್ತು. ಮುನ್ನೂರ ಅರವತ್ನಾಲ್ಕು ಕೂಡ ರಿಕ್ರೂಟ್ಮೆಂಟ್ ಮಾಡೋದಕ್ಕೆ ಸಿದ್ದರಾಮಯ್ಯ ನಮಗೆ ಅನುಮತಿಯನ್ನ ಕೊಟ್ಟಿದ್ದಾರೆ. ಆಲ್ ತ್ರೀ ಸಿಕ್ಸ್ಟಿ ಫೋರ್ ನಾವು ಅಪ್ಲಿಕೇಶನ್ ಕೊಟ್ಟಿದ್ದ ದಿನ ಮುನ್ನೂರ ಅರವತ್ನಾಲ್ಕು ಪೋಸ್ಟ್ ಖಾಲಿ ಇತ್ತು, ಅಷ್ಟೂ ಭರ್ತಿ ಮಾಡೋದಕ್ಕೆ ಅನುಮತಿಯನ್ನ ಕೊಟ್ಟಿದ್ದಾರೆ. ಸೊ ಅವೆಲ್ಲ ರಿಕ್ರೂಟ್ಮೆಂಟ್ ಪ್ರೋಸೆಸ್ ಮಾಡ್ತಾ ಇದ್ದೇವೆ. ಅದು ರಿಕ್ರೂಟ್ಮೆಂಟ್ ಆದ್ರೆ ಅಟ್ಲೀಸ್ಟ್ ನಮ್ಗೆ ಗ್ರೌಂಡ್ ಲೆವೆಲ್ ಅಲ್ಲಿ ಕೆಲಸ ಮಾಡುವಂತ ಕೈಗಳು ಸಿಗ್ತವೆ. ಇದೂ ಸಾಲದು ಅಂತೇಳಿ ನಮ್ಮ ಸರ್ಕಾರ ಬಂದ ಮೇಲೆ ಸಾವಿರದ ನೂರ ತೊಂಬತ್ತ ಒಂದು ಲೈಸೆನ್ಸ್ಡ್ ಸರ್ವೇಯರ್ಸ್ ಅನ್ನು ಅಪಾಯಿಂಟ್ಮೆಂಟ್ ಮಾಡ್ಕೊಂಡಿದ್ದೇವೆ. ಈ ಹದ್ಬಸ್ತು ಇಂಥವೆಲ್ಲ ಮಾಡೋದಿಕ್ಕೆ ಸಾವಿರದ ನೂರ ತೊಂಬತ್ತ ಒಂದು ಲೈಸೆನ್ಸ್ಡ್ ಸರ್ವೇಯರ್ಸ್ ಅಪಾಯಿಂಟ್ ಮಾಡ್ಕೊಂಡಿದ್ದೇವೆ. ಲೈಸೆನ್ಸ್ ಸರ್ವೇಯರ್ಸ್ ಕೆಲವು ಕೆಲಸ ಮಾಡಕ್ ಆಗೋದಿಲ್ಲ ಅಂತೇಳಿ ಮುನ್ನೂರ ಅರವತ್ನಾಲ್ಕು ಗೌರ್ಮೆಂಟ್ ಸರ್ವೆ ರಿಕ್ರೂಟ್ಮೆಂಟ್ ನಡೀತಾ ಇದೆ, ಮೂವತ್ತ ನಾಲ್ಕು A D L R post recruitment ನಡೀತಾ ಇದೆ. ಈ ರಿಕ್ರೂಟ್ಮೆಂಟ್ ಆದ ತಕ್ಷಣ ನಿಮ್ಮ ಜಿಲ್ಲೆಯಲ್ಲಿ ಇರುವಂತಹ ಬಹುತೇಕ ಎಲ್ಲ ವೇಕೆನ್ಸಿಗಳನ್ನು ಕೂಡ ಭರ್ತಿ ಮಾಡಿಕೊಡ್ತೇವೆ. ಸೊ ಅದರ ಜೊತೆಗೆ ವಿಲೇಜ್ ಅಕೌಂಟೆಂಟ್ ಪೋಸ್ಟು ಕೂಡ ಖಾಲಿ ಇರೋದ್ರಿಂದ ಈಗ ಕೆಲಸದಲ್ಲಿ ಇರೋರ ಮೇಲೆ ಕೆಲಸದ ಒತ್ತಡ ಜಾಸ್ತಿ ಆಗಿದೆ ಅಂತೇಳಿ ಅವರು ಕೂಡ ಇತ್ತೀಚೆಗೆ ಸ್ಟ್ರೈಕ್ ಮಾಡಿರೋದನ್ನ ತಾವು ನೋಡಿದ್ದೀರಾ. ಹಾಗಾಗಿ ಅವರ ಮೇಲೆ ಒತ್ತಡ ಕಡಿಮೆ ಆಗಬೇಕು ಮತ್ತು ನಮ್ಗೆ ವಿಲೇಜ್ ಅಕೌಂಟೆಂಟ್ಸ್ ಕೆಲಸ ಮಾಡುವಂತವ್ರು ಸಿಗಬೇಕು ಅಂತೇಳಿ ಒಂದು ಸಾವಿರ ವಿಲೇಜ್ ಅಕೌಂಟೆಂಟ್ಸ್ ರಿಕ್ರೂಟ್ಮೆಂಟ್ ನಡೀತಾ ಇದೆ ಇವತ್ತು. ಒನ್ ತೌಸಂಡ್ ರಿಕ್ರೂಟ್ಮೆಂಟ್. ಅವ್ರಿಗೆ ಈಗಾಗಲೇ ಕನ್ನಡ ಪರೀಕ್ಷೆ ಆಗಿದೆ. ಮೇನ್ ಪರೀಕ್ಷೆ ಬಹುಶಃ ನವೆಂಬರ್ ತಿಂಗಳಲ್ಲಿ ನಾವು ಮಾಡಿ ಅದರ ಆಧಾರದ ಮೇಲೆ ಅವರಿಗೆ ಪೋಸ್ಟಿಂಗು ಕೂಡ ಕೊಡ್ತೇವೆ. ಸೊ ಒಂದ್ ಸಾವಿರ ವಿಲೇಜ್ ಅಕೌಂಟೆಂಟ್, ನಡೀತಾ ಇದೆ. ಮುನ್ನೂರ ಅರವತ್ನಾಲ್ಕು ಗವರ್ಮೆಂಟ್ ಸರ್ವೇಯರ್ ರಿಕ್ರೂಟ್ಮೆಂಟ್ ನಡೀತಾ ಇದೆ. ಮೂವತ್ತ ನಾಲ್ಕು A D L R recruitment ನಡೀತಾ ಇದೆ. ಸಾವಿರದ ನೂರ ತೊಂಬತ್ತೊಂದು ಲೈಸೆನ್ಸ್ ಸರ್ವೇಯರ್ ಆಲ್ರೆಡಿ ನಾವು ಅವರಿಗೆ ಪೋಸ್ಟಿಂಗ್ ಕೊಟ್ಟಿದ್ದೇವೆ. ಸೊ ಈ ರೀತಿಯಾಗಿ ನೀವು ಹೇಳಿದ ಸಮಸ್ಯೆ ಏನಿದೆ ನಿಜ. ಅದರಲ್ಲೂ ವಿಶೇಷವಾಗಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಬಹಳ ಸಿಬ್ಬಂದಿ ಕೊರತೆ ಇದೆ. ಅದನ್ನ ನೀಗಿಸುವಂತ ಪ್ರಯತ್ನವನ್ನ ಸಂಪೂರ್ಣವಾಗಿ ಪ್ರಯತ್ನ ಅಂತೂ ಮಾಡ್ತಾ ಇದ್ದೇವೆ.
लेके आओ उसको।
ಅಲ್ಪ ಸ್ವಲ್ಪ ಬಾಕಿ ಉಳಿಯಬಹುದು, ಬಟ್ ಖಂಡಿತ ನಿಮ್ಮ ಸಮಸ್ಯೆಯನ್ನ ಅರ್ಥ ಮಾಡಿಕೊಂಡು ಅದಕ್ಕೆ ಪರಿಹಾರ ಕೊಡೋ ದಿಕ್ಕಿನಲ್ಲಿ ಆಲ್ರೆಡಿ ನಾವು ಕಾರ್ಯೋನ್ಮುಖರಾಗಿದ್ದೇವೆ. ಧನ್ಯವಾದ.